ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀರಾಮನು ಪರಶುರಾಮನನ್ನು ಜಯಿಸಿದ್ದು ಎಂಬ 76ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥರಾಯನು ರಾಮ ಸೀತೆಯರ ಹಾಗೂ ತನ್ನ ಇನ್ನಿತರ ಪುತ್ರರ ವಿವಾಹವನ್ನು ಮುಗಿಸಿಕೊಂಡು ಅಯೋಧ್ಯೆಗೆ ಹಿಂತಿರುಗುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಪರಶುರಾಮನು ಎದುರಾಗಿದ್ದಾನೆ. ನಂತರ ಪರಶುರಾಮನು ದಾಶರಥಿ ರಾಮನ ಎದುರಿನಲ್ಲಿ ನಿಂತು ತಾನು ಯಾವ ಕಾರಣದಿಂದ ಹಿಂದೆ 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡುತ್ತಾ ಕ್ಷತ್ರಿಯರ ಸಂಹಾರವನ್ನು ಮಾಡಿದೆ ಎಂಬ ವಿಷಯವನ್ನು ಹೇಳಿಕೊಂಡು, ನಿನ್ನಲ್ಲಿ ಕ್ಷಾತ್ರ ಬಲವಿದ್ದರೆ ಈ ನನ್ನ ವೈಷ್ಣವ ಧನುಸ್ಸಿಗೆ ಹೆದೆಯರಿಸಿ ತೋರಿಸು, ಇಲ್ಲವೇ ನನ್ನೊಡನೆ ದ್ವಂದ್ವ ಯುದ್ಧಕ್ಕೆ ಸಿದ್ಧನಾಗು ಎಂದು ಶ್ರೀರಾಮನಲ್ಲಿದ್ದ ಕ್ಷಾತ್ರ ಬಲವನ್ನು ಕೆಣಕುತ್ತಿದ್ದಾನೆ. ಅನಂತರ ತನ್ನ ತಂದೆಯಾದ ದಶರಥರಾಯನ ಸಮೀಪದಲ್ಲಿ ಹೆಚ್ಚು ಮಾತುಗಳನ್ನು ನುಡಿಯಬಾರದೆಂದು ಮೌನದಲ್ಲಿದ್ದ ಶ್ರೀರಾಮನು ಪರಶುರಾಮನ ವಾಕ್ಯಗಳು ಮುಗಿದ ಮೇಲೆ ಆತನನ್ನು ಕುರಿತು, ಎಲೈ ಪರಶುರಾಮನೇ, ನಾನು ಬಿಲ್ಲನ್ನು ಮುರಿದ ವೃತ್ತಾಂತವನ್ನು ಕೇಳಿದ್ದಾಗಿ ನುಡಿದೆ. ನೀನು ಹೇಳಿದ್ದು ಸತ್ಯವು. ನೀನು ಮಾಡಿದ ಕೃತ್ಯಗಳೆಲ್ಲವನ್ನೂ ಕೇಳಿದ್ದೇನೆ. ನೀನು ನಿನ್ನ ತಂದೆಯ ಋಣವನ್ನು ತೀರಿಸಬೇಕೆಂದು ಅನೇಕ ಕ್ಷತ್ರಿಯರನ್ನು ಸಂಹಾರ ಮಾಡಿದ್ದಾಗಿ ನುಡಿದೆ. ಆ ಕ್ಷತ್ರಿಯರು ನಮ್ಮ ವಂಶದವರಲ್ಲದೆ ಇತರರಲ್ಲ. ಹಾಗಾದರೂ ಆ ಮಾತನ್ನು ನಾನು ತಡೆದುಕೊಂಡೆನು. ಎಲೈ ಪರಶುರಾಮನೇ, ನನ್ನನ್ನು ಕ್ಷತ್ರ ಧರ್ಮದಲ್ಲಿ ಆಸಕ್ತನು ಪರಾಕ್ರಮಿಯೂ ಅಲ್ಲವೆಂದು ಅರಿಯದೆ ನುಡಿದೆ. ಆದ್ದರಿಂದ ಈಗ ನನ್ನ ಪರಾಕ್ರಮವನ್ನು ನೋಡು ಎಂದು ನುಡಿದನು. ಕೂಡಲೇ ಕೋಪಾಟೋಪದಿಂದ ಪರಶುರಾಮನ ಕೈಯಲ್ಲಿದ್ದ ಬಿಲ್ಲನ್ನು ಬಾಣವನ್ನು ತೃಣಪ್ರಾಯವಾಗಿ ಬಗೆದು ಅವನ್ನು ತೆಗೆದುಕೊಂಡು ಆ ಬಿಲ್ಲಿಗೆ ಹೆದೆಯನ್ನೇರಿಸಿ ಪರಶುರಾಮನನ್ನು ನೋಡಿ, ಎಲೈ ಪರಶುರಾಮನೇ, ನೀನು ಬ್ರಾಹ್ಮಣನಾದ್ದರಿಂದಲೂ ವಿಶ್ವಾಮಿತ್ರನ ಸಂಬಂಧಿಯಾದ್ದರಿಂದಲೂ ನಿನ್ನ ಅಪರಾಧವನ್ನು ಸಹಿಸಿಕೊಂಡೆನು. ಆದ್ದರಿಂದ ನನ್ನ ಬಾಣ ಪ್ರಯೋಗದಿಂದ ನಿನ್ನನ್ನು ಸಂಹರಿಸಬಾರದು. ರಾಮ ಬಾಣವು ಸಮಸ್ತ ಶತ್ರು ಸಂಘವನ್ನು ಜಯಿಸುವಂತಹದ್ದು. ವಿಷ್ಣು ದೇವತಾಕವಾದ ಬಾಣವು ವ್ಯರ್ಥವಾಗಲಾರದು. ಆದ ಕಾರಣ ಈ ಬಾಣದಿಂದ ನಿನ್ನ ಸಂಚಾರವನ್ನು ನಿಲ್ಲಿಸಲು, ಅಲ್ಲದಿದ್ದರೆ ನೀನು ಅನೇಕ ಸತ್ಕರ್ಮಗಳನ್ನು ಮಾಡಿ ಸಂಪಾದಿಸಿರುವ ಪುಣ್ಯಲೋಕಗಳನ್ನು ಕೆಡಿಸಲು, ಈ ಎರಡು ಕೃತ್ಯಗಳೊಳಗೆ ಒಂದನ್ನು ನಿನ್ನ ಮನಸ್ಸಿಗೆ ಬಂದ ಹಾಗೆ ನನ್ನ ಬಾಣಕ್ಕೆ ಗುರಿ ಮಾಡದಿದ್ದರೆ ಶತ್ರುವರ್ಗವನ್ನು ಸಂಹರಿಸುವಂತಹ ನನ್ನ ಬಾಣವು ವ್ಯರ್ಥವಾಗಿ ನೆಲಕ್ಕೆ ಬೀಳದು ಎಂದು ಕೋಪಿಸಿಕೊಂಡು ನುಡಿದನು. ಇಲ್ಲಿ ಒಂದು ವಿಷಯ, ಪರಶುರಾಮನು ಬ್ರಾಹ್ಮಣನೆಂಬುದು. ಎರಡನೆಯದಾಗಿ ಪರಶುರಾಮನು ಹಿಂದೆ ಹೇಳಿಕೊಂಡಂತಹ ತನ್ನ ತಂದೆಯಾದ ಜಮದಗ್ನಿಯ ವಂಶದ ಮೂಲ ರುಚೀಕನು ಹಾಗೂ ರುಚೀಕನ ಪತ್ನಿಯಾದ ಸತ್ಯವತಿಯು ವಿಶ್ವಾಮಿತ್ರನ ಸೋದರಿಯಾಗಿರುತ್ತಾಳೆ. ಆ ಕಾರಣದಿಂದಾಗಿ ಪರಶುರಾಮನಿಗೂ ವಿಶ್ವಾಮಿತ್ರನಿಗೂ ಬಾಂಧವ್ಯವೂ ಇರುತ್ತದೆ. ವಿಶ್ವಾಮಿತ್ರನು ಶ್ರೀರಾಮಚಂದ್ರನ ಗುರುಗಳಾದ್ದರಿಂದ ತನ್ನ ಗುರು ಬಂಧುವಾದಂತಹ, ತನ್ನ ಗುರುವಿನ ವಂಶದಲ್ಲಿ ಜನಿಸಿರುವಂತಹ ಅವರ ಸಂಬಂಧಿಯಾದ ಪರಶುರಾಮನ ಮೇಲೆ ಬಾಣ ಪ್ರಯೋಗ ಮಾಡುವುದಿಲ್ಲವೆಂದು ಶ್ರೀರಾಮನು ಹೇಳುತ್ತಾನೆ. ಆ ಸಮಯದಲ್ಲಿ ಇಂದ್ರಾದಿ ದೇವತೆಗಳು, ಋಷಿಗಳು ಬ್ರಹ್ಮದೇವನನ್ನು ಮುಂದಿಟ್ಟುಕೊಂಡು ಬಿಲ್ಲಿನಲ್ಲಿ ಅಂಬನ್ನು ಹೂಡಿಕೊಂಡು ಸನ್ನದ್ಧನಾಗಿದ್ದ ಶ್ರೀರಾಮನ ಸಮೀಪಕ್ಕೆ ಬಂದು ಆತನ ಅದ್ಭುತವಾದ ಚರಿತ್ರವನ್ನು ಕಂಡು ವಿಸ್ಮಯದಿಂದ ನೋಡುತ್ತಿದ್ದರು. ಪರಶುರಾಮನು ರಘುನಾಥನ ಪರಾಕ್ರಮಾತಿಶಯದಿಂದ ಕಾಂತಿಗುಂದಿ ಶಕ್ತಿಹೀನನಾಗಿ ಪ್ರಜ್ಞೆ ತಪ್ಪಿ ಆತನನ್ನೇ ನೋಡುತ್ತಾ ತನ್ನ ಕೋಪವು ಬಡವಾಗ್ನಿ ಜ್ವಾಲೆಯಿಂದ ಗಂಗಾ ಪ್ರವಾಹದ ವೇಗವು ಶಮನವಾಗುವ ರೀತಿಯಲ್ಲಿ ಶಾಂತವಾಗಲು ಲಜ್ಜಿತನಾಗಿ ಮುಖ ಕಾಂತಿಗೊಂದಿ ಕಮಲದಳಾಕ್ಷನಾದ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನನ್ನನ್ನು ರಕ್ಷಿಸು, ನನ್ನ ಮಾತನ್ನು ಕೇಳು. ನಾನು ರಾಜಸೂಯ ಯಾಗವನ್ನು ಮಾಡಿ ಆ ಯಾಗದಲ್ಲಿ ದಕ್ಷಿಣಾಂಗವಾಗಿ ಸಮಸ್ತ ಭೂಮಂಡಲವನ್ನು ಕಶ್ಯಪನಿಗೆ ಕೊಟ್ಟೆನು. ಆ ಮುನಿಯು ನನಗೆ ಕೊಟ್ಟ ಭೂಮಿಯಲ್ಲಿ ನಾನು ಅಂದರೆ ಕಶ್ಯಪ ಮುನಿಗೆ ಧಾರೆ ಎರೆದು ಕೊಟ್ಟ ಆ ಭೂಮಿಯಲ್ಲಿ ಪರಶುರಾಮನು ಇರಕೂಡದೆಂದು ನನ್ನನ್ನು ಹೊರಡಿಸಿದನು. ಆತನ ಮಾತು ಗುರುವಾಕ್ಯವೆಂದು ತಿಳಿದು ಆತನ ಮುಂದೆ ಭೂಮಿಯಲ್ಲಿ ಎಲ್ಲೆಲ್ಲಿಯೂ ಇರುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿದೆನು. ನೀನು ನಿನ್ನ ಬಾಣದಿಂದ ನನ್ನ ಸಂಚಾರವನ್ನು ನಿಲ್ಲಿಸಿದರೆ ನನಗೆ ಹಿಂತಿರುಗಲು ಮತ್ತೊಂದು ಗತಿಯಿಲ್ಲ. ಆದ ಕಾರಣ ನಾನು ತಪಸ್ಸನ್ನು ಮಾಡಿ ಅನೇಕ ಪುಣ್ಯಲೋಕಗಳನ್ನು ಸಂಪಾದಿಸಿದ್ದೇನೆ. ಆ ಪುಣ್ಯ ಲೋಕಗಳ ಮಾರ್ಗವನ್ನು ನಿನ್ನ ಅಮೋಘವಾದ ಬಾಣದಿಂದ ನಿಲ್ಲಿಸು. ಕಾಲ ವಿಳಂಬವನ್ನು ಮಾಡಬೇಡ. ನೀನು ಅನೇಕ ಪಾಪರಾಶಿಗಳನ್ನು ತೊಲಗಿಸುವಂತಹವನು. ನೀನು ಪುರುಷೋತ್ತಮನಾದ ವಿಷ್ಣು. ನಿನ್ನ ವೃತ್ತಾಂತವನ್ನು ಈ ನಿನ್ನ ಬಿಲ್ಲನ್ನು ಹಸ್ತಕ್ಕೆ ತೆಗೆದುಕೊಂಡಾಗಲೇ ತಿಳಿದೆನು. ನಿನಗೆ ಅನೇಕ ಶ್ರೇಯಸ್ಸಾಗಲಿ. ಸಮಸ್ತ ದೇವತೆಗಳು, ಋಷಿಗಳು, ಬ್ರಹ್ಮದೇವನು ಮೊದಲಾದವರು ಯುದ್ಧ ರಂಗದಲ್ಲಿ ಪ್ರತಿಯಿಲ್ಲದ ನಿನ್ನನ್ನು ನೋಡುತ್ತಾ ಇದ್ದಾರೆ. ತ್ರೈಲೋಕ್ಯಾಧಿಪತಿಯಾದ ನಿನ್ನಿಂದ ನಾನು ಪರಾಜಿತನಾದರೆ ನನಗೆ ಅವಮಾನವಲ್ಲ. ನಿನ್ನ ಬಾಣವನ್ನು ಪ್ರಯೋಗಿಸು. ನಿನ್ನ ಬಾಣದ ಪ್ರಯೋಗಾನಂತರ ನಾನು ಸ್ವಸ್ಥ ಚಿತ್ತನಾಗಿ ಮಹೇಂದ್ರ ಪರ್ವತಕ್ಕೆ ಹೋಗುತ್ತೇನೆ ಎಂದು ನುಡಿದನು. ಇಲ್ಲಿ ಗಮನಿಸಿದರೆ ಸ್ವತಃ ಪರಶುರಾಮನೂ ಕೂಡ ವಿಷ್ಣುವಿನ ಅವತಾರವೇ, ಶ್ರೀರಾಮನೂ ಕೂಡ ವಿಷ್ಣುವಿನ ಪೂರ್ಣಾವತಾರ. ಪರಶುರಾಮನಲ್ಲಿದ್ದ ಆ ವೈಷ್ಣವ ತೇಜಸ್ಸು ಈ ಮೂಲಕ ಶ್ರೀರಾಮನಲ್ಲಿ ವಿಲೀನವಾಗಿ ಹೋಗುತ್ತದೆ.
ಪರಶುರಾಮನಲ್ಲಿದ್ದ ವೈಷ್ಣವ ಧನಸ್ಸು ಮುಂದಿನ ಅವತಾರ ಕಾರ್ಯಕ್ಕಾಗಿ ಶ್ರೀರಾಮನಿಗೆ ಹಸ್ತಾಂತರವಾಗುತ್ತದೆ. ಪರಶುರಾಮನು ಕಲ್ಪದ ಅಂತ್ಯದವರೆಗೂ ಚಿರಂಜೀವಿಯಾಗಿ ಇದ್ದು ಮುಂದೆ ಮಹಾಭಾರತದಲ್ಲಿಯೂ ಪುನಃ ಪುನಃ ಬರುತ್ತಾನೆ. ಅಷ್ಟೇ ಅಲ್ಲ, ಮುಂದೆ ಬರಲಿರುವ ಕಲಿಯುಗಾಂತ್ಯದ ಕಲ್ಕ್ಯಾವತಾರದಲ್ಲಿ ಕಲ್ಕಿ ಭಗವಾನನಿಗೆ ಪರಶುರಾಮರು ಗುರುಗಳಾಗಿರುತ್ತಾರೆ. ಈ ಕಾರಣದಿಂದಾಗಿ ಪರಶುರಾಮನು ತನ್ನ ವೈಷ್ಣವ ತೇಜಸ್ಸನ್ನು ಹಾಗೂ ತನ್ನ ವೈಷ್ಣವ ಧನುಸ್ಸನ್ನು ಶ್ರೀರಾಮನಿಗೆ ಹಸ್ತಾಂತರ ಮಾಡಿ ತಾನು ಮಹೇಂದ್ರ ಪರ್ವತಕ್ಕೆ ಹೊರಟು ಹೋಗುತ್ತಾನೆ. ಆ ಮಾತನ್ನು ಕೇಳಿ ಶ್ರೀರಾಮನು ತನ್ನ ಅಮೋಘವಾದ ಬಾಣವನ್ನು ಪ್ರಯೋಗಿಸಿ ಪರಶುರಾಮನು ತನ್ನ ಯಜ್ಞಾದಿ ಪುಣ್ಯ ಕರ್ಮಗಳಿಂದ ಸಂಪಾದಿಸಿದ್ದ ಪುಣ್ಯ ಲೋಕಗಳನ್ನು ಸಂಹರಿಸಿದನು. ಅನಂತರ ಪರಶುರಾಮನು ಶ್ರೀರಾಮನನ್ನು ಅನೇಕ ಮಧುರೋಕ್ತಿಗಳಿಂದ ಸಂತವಿಟ್ಟು ಪ್ರದಕ್ಷಿಣೆಯನ್ನು ಮಾಡಿ ಅನುಮತಿಯನ್ನು ಪಡೆದು ಮಹೇಂದ್ರ ಪರ್ವತಕ್ಕೆ ಹೋದನು. ಆಮೇಲೆ ಸಮಸ್ತ ದಿಕ್ಕುಗಳು ಪ್ರಸನ್ನವಾದವು. ಅವರಿಬ್ಬರ ದ್ವಂದ್ವ ಯುದ್ಧ ಸನ್ನಾಹದಿಂದ ಕಂಗೆಟ್ಟು ಮೊರೆಯಿಡುತ್ತಿದ್ದ ಸಮಸ್ತ ಲೋಕದವರು ಮನೋಹರ್ಷವನ್ನು ಪಡೆದರು. ಬ್ರಹ್ಮದೇವನು ಮೊದಲಾದ ನಿಖಿಲ ದೇವತೆಗಳು, ಋಷಿಗಳು ಧನುರ್ವಿದ್ಯಾ ವಿಶಾರದನಾದ ರಘುನಾಥನನ್ನು ಜಯ ಜಯ ಎಂದು ಕೊಂಡಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.